ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಶೂನ್ಯವಾಗಿ ಇದ್ದ ನನ್ನ 100ಕ್ಕೆ 100ರಷ್ಟು ಮಾಡಿ ಯೋಗ್ಯನೆಂದು ನನ್ನ ಕರೆದದ್ದು ನಿನ್ನ ಕೃಪೆಯಲ್ಲವೇ. ಗಣನೆಗೆ ಬಾರದಂತ ನನ್ನ ಗಣನೆಯ ಮಾಡಿದ್ದು ನಿನ್ ಕೃಪೆಯೇ. ಯಾವ ಗಣನೆಗೂ ಬಾರದಂತ ನನ್ನ ಗಣನೆಯ ಮಾಡಿದ್ದು ನಿನ್ ಕೃಪೆಯೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 1ನೇ ಅಧ್ಯಾಯ ಅದರ ಮುಂದುವರೆದ ಭಾಗ 26ರಿಂದ 31ರವರೆಗೆ. ಸಹೋದರರೇ, ನಿಮ್ಮನ್ನು ದೇವರು ಕರೆದಾಗ ನೀವು ಹೇಗಿದ್ದೀರಿ ಎಂಬುದನ್ನು ಜ್ಞಾಪಿಸಿಕೊಳ್ಳಿ. ಮೊಟ್ಟ ಮೊದಲಿಗೆ ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿ, ಪ್ರತಿಯೊಬ್ಬ ದೇವಸೇವಕರು ದೇವರು ನಮ್ಮನ್ನು ಕರೆದಾಗ ನಾವು ಯಾವ ಸ್ಥಿತಿಯಲ್ಲಿದ್ದೇವೆ ಎಂಬುದನ್ನು ಎಂದಿಗೂ ಮರೆಯಕೂಡದು. ಲೋಕದ ಎಣಿಕೆಯಲ್ಲಿ ನಿಮ್ಮೊಳಗೆ ಜ್ಞಾನಿಗಳು ಅನೇಕರಿಲ್ಲ, ಪರಾಕ್ರಮಿಗಳು ಅನೇಕರಿಲ್ಲ, ಕುಲೀನರು ಅನೇಕರಿಲ್ಲ. ಒಂದು ಕಾಲದಲ್ಲಿ ನಾವು ಈ ಲೋಕದ ಜನರಿಗೆ ಬೇಡವಾಗಿದ್ದೆವು. ನನ್ನ ವಿಷಯದಲ್ಲಿ ಹೇಳುವುದಾದರೆ, ದೇವರು ನನ್ನನ್ನು ಕರೆದಾಗ ನಾನು ಮರಣಾವಸ್ಥೆಯಲ್ಲಿದ್ದೆ. ICU ಯೂನಿಟಲ್ಲಿ ಕೋಮಾ ಸ್ಟೇಜಲ್ಲಿದ್ದೆ. ನನ್ನ ಶರೀರವಿಡೀ ರೋಗ ಬಾಧೆ. ನಮ್ಮ ಕುಟುಂಬ ಅಷ್ಟು ಹೇಳಿಕೊಳ್ಳುವಂಥ ಕುಟುಂಬವಲ್ಲ, ಹುಟ್ಟಿ ಬೆಳೆದದ್ದು ಸಿರಿತನವಾದ ಕುಟುಂಬವೂ ಅಲ್ಲ. ರೋಗಾವಸ್ಥೆಯಲ್ಲಿ, ಮರಣದ ಭಯಭೀತಿಯಲ್ಲಿ, ಪಾಪದ ಕೊಚ್ಚೆಯಲ್ಲಿ ಬಿದ್ದಿದ್ದ ನನ್ನನ್ನ ದೇವರು ಅಮೂಲ್ಯವೆಂದು ಹೆಸರಿಡಿದು ಕರೆದರು. ಕಾರಣ ಅದು ದೇವರ ಕರುಣೆ. ನನ್ನ ಸ್ವಂತ ಶಕ್ತಿಯಿಂದ, ನನ್ನ ಸ್ವಂತ ಬಲದಿಂದಲ್ಲ. ಈಗ ನಾನು ಬದುಕಿ ಉಳಿದಿರುವುದಾದರೂ ಅದು ದೇವರ ಕರುಣೆಯೇ ಆಗಿದೆ. ಆಮೇನೆಂದು ಟೈಪ್ ಮಾಡೋಣ. ಇದೇ ಅನುಭವ ನಿಮ್ಮಲ್ಲಿ ಸುಮಾರು ಮಂದಿಗಿರಬಹುದು. ಆ ರೋಗಾವಸ್ಥೆಯಲ್ಲಿ, ಕಷ್ಟದಲ್ಲಿ, ನಷ್ಟದಲ್ಲಿ, ಜನರಿಂದ ಕೈ ಬಿಡಲ್ಪಟ್ಟ ದುರವಸ್ಥೆಯಲ್ಲಿ ನರಳುತ್ತಿರುವಾಗ ನಮ್ಮನ್ನ ನೋಡಿದ ಆ ಕರುಣೆಯ ಕಣ್ಗಳು, ಆ ಕೃಪೆಯ ಕಣ್ಗಳು ನೀನು ಬದುಕು ಎಂದು ಹೇಳಿದ ಕಾರಣ ಇವತ್ತು ನಾವು ಜೀವದಿಂದಿದ್ದೇವೆ. ನಾನು ಬದುಕಿ ಉಳಿದಿರುವುದಾದರೂ ದೇವರ ಕೃಪೆಯೇ, ದೇವರ ಕರುಣೆಯೇ. ಆಮೇನ್. ನನ್ನ ಯೇಸು ನನ್ನ ರಕ್ಷಕ, ಆಮೇನ್ ಎಂದು ಟೈಪ್ ಮಾಡಿ ಅದನ್ನು ನಾವು ಕನ್ಫೆಸ್ ಮಾಡುವ. ಜ್ಞಾನಿಗಳನ್ನು ನಾಚಿಕೆಗೀಡು ಮಾಡಲು ದೇವರು ಲೋಕದ ದೃಷ್ಟಿಯಲ್ಲಿ ಮೂರ್ಖರನ್ನು ಆರಿಸಿಕೊಂಡರು. ದೇವರ ಆಯ್ಕೆ ಎಂಥದ್ದಾಗಿರುತ್ತದೆ? ಈ ಲೋಕದಲ್ಲಿ ಎಷ್ಟೋ ಜ್ಞಾನಿಗಳು, ಮೇಧಾವಿಗಳು, double graduate, triple graduates, influenced persons, ಎಷ್ಟೋ ಜ್ಞಾನಿಗಳಿದ್ದರೂ ಸಹ ದೇವರು ತನ್ನ ಸೇವೆಗಾಗಿ ಆಯ್ಕೆ ಮಾಡಿಕೊಳ್ಳುವಂಥದ್ದು ಮೂರ್ಖರನ್ನ.
ಸಾಮಾನ್ಯ ಬೆಸ್ತರಲ್ಲಿ ಧರ್ಮಶಾಸ್ತ್ರಿಗಳು, ಫರಿಸಾಯರು, ಶ್ರೀಮಂತರಲ್ಲಿ, ಆದರೆ ಮೀನು ಹಿಡಿಯುವ ಸಾಮಾನ್ಯ ಬೆಸ್ತರನ್ನ ಹಿಡಿದುಕೊಂಡು ಪ್ರಪಂಚವನ್ನೇ ತಲೆ ಕೆಳಗೆ ಮಾಡುವಂತೆ ತನ್ನ ಮಹಿಮೆಯ ಶಕ್ತಿಯಿಂದ ದೇವರು ಅವರನ್ನ ಮಾರ್ಪಡಿಸಿದರು. ಇವತ್ತು ನೀನು ಮೂರ್ಖನಾಗಿದ್ದೀಯೋ, ಭಯಪಡಬೇಡ, ದೇವರಿಗೆ ನಿನ್ನ ಜೀವನವನ್ನು ಒಪ್ಪಿಸು. ಲೋಕದಲ್ಲಿ ಬಲಿಷ್ಠರನ್ನು ಲಜ್ಜೆಗೀಡು ಮಾಡಲು ಲೋಕದ ದೃಷ್ಟಿಯಲ್ಲಿ ಬಲಹೀನರನ್ನು ಆರಿಸಿಕೊಂಡರು. ದಾವೀದನ ಮನೆಯಲ್ಲಿ 7 ಜನ ಅಣ್ಣಂದಿರು, ಸೈನ್ಯದಲ್ಲಿದ್ದಂಥ ಬಲಿಷ್ಠರು, ಶಾರೀರಿಕವಾಗಿ ಸದೃಢವಾಗಿ ವಿದ್ಯಾಭ್ಯಾಸದಲ್ಲಿ ಉನ್ನತ ಸ್ಥಾನಮಾನದಲ್ಲಿ ಸೇವೆ ಮಾಡುವ ಆ ಕಾಲದಲ್ಲಿ ರಾಜನ ಸೈನ್ಯದಲ್ಲಿರುವ ಸೈನಿಕರು ಅಂದರೆ ಅವರಿಗೆ ಒಳ್ಳೆ ಅಧಿಕಾರ, ಒಳ್ಳೆ ಸ್ಥಾನಮಾನ. ಆದರೆ ದೇವರು ಆ 7 ಜನ ಬಲಾಢ್ಯರನ್ನ, ಬಲಿಷ್ಠರನ್ನ ದೂರ ಮಾಡಿ ಕುರಿಗಳ ಹಿಂದೆ ಹೋಗಿದ್ದ ಕುರಿ ಮೇಯಿಸುವ ಸಣ್ಣ ಬಾಲಕ ಕುರುಬನಾದ ದಾವೀದನನ್ನು ಆಯ್ಕೆ ಮಾಡಿಕೊಂಡರಲ್ಲವೇ? ಇದು ದೇವರ ಸುಪ್ರೀತ ಸಂಕಲ್ಪವಾಗಿದೆ. ಲೋಕದ ದೃಷ್ಟಿಯಲ್ಲಿ ಗಣ್ಯವಾದುದನ್ನು ನಿರ್ನಾಮಗೊಳಿಸಲು ಗಣನೆಗೆ ಬಾರದುದನ್ನು, ಕೀಳಾದುದನ್ನು, ಬೀಳಾದುದನ್ನು ಆರಿಸಿಕೊಂಡರು. ಕೀಳಾಗಿರುವಂಥದ್ದು, ಬೀಳಾಗಿರುವಂಥದ್ದು, ಗಣನೆಗೆ ಬಾರದೇ ಇರುವಂಥದ್ದು, ಜನರಿಂದ ತಿರಸ್ಕರಿಸಲ್ಪಟ್ಟದ್ದು, ಕುಟುಂಬಸ್ಥರಿಂದ ತಿರಸ್ಕರಿಸಲ್ಪಟ್ಟದ್ದು, ಯಾರಿಗೂ ಬೇಡವಾದದ್ದು, ಜನರು ಬೇಡವೆಂದು ಮೂಲೆಗೆಸೆದ ಕಲ್ಲು ದೇವರಿಗೆ ಪ್ರಮುಖ ಮೂಲೆಗಲ್ಲಾಯಿತು. ಇದೆಂಥ ಆಶ್ಚರ್ಯ! ಇದು ದೇವರ ಮಹತ್ತರವಾದ ಕೃಪೆಯೇ ಆಗಿದೆ. ದೇವರ ಕರುಣೆಯ ಕುಡಿಗಳು ನಾವಾಗಿದ್ದೇವೆ. ಯಾವ ಮಾನವನೂ ತಮ್ಮ ಸಮ್ಮುಖದಲ್ಲಿ ಅಹಂಕಾರ ಪಡೆದಂತೆ ದೇವರು ಹೀಗೆ ಮಾಡಿದರು. ಕಾರಣ, ದೇವರ ಸನ್ನಿಧಾನದಲ್ಲಿ ಬರುವಾಗ ನನ್ನ ಬಲ, ನನ್ನ ಶಕ್ತಿ, ನನ್ನ ಸಾಮರ್ಥ್ಯ ಎಂದು ಅಹಂಕಾರ ಪಡೆದ ಹಾಗೆ ಬಲಹೀನರು ಕೀಳಾದುದು ಬೀಳಾದುದನ್ನು ಆಯ್ಕೆ ಮಾಡಿಕೊಂಡು ಅವರಲ್ಲಿ ತಮ್ಮ ಮಹಿಮೆಯನ್ನು ಈ ಲೋಕಕ್ಕೆ ಪ್ರಕಟಪಡಿಸಿದರು. ಇದನ್ನು ಓದುವಾಗ ನೆನಪಿಗೆ ಬರುವಂಥದ್ದು ನೆಬೂಕದ್ನೆಚ್ಚರ ಅರಸ. ದಾನಿಯೇಲನ ಗ್ರಂಥ 4ನೇ ಅಧ್ಯಾಯದಲ್ಲಿ ಅವನು ತನ್ನ ಅರಮನೆಯ ಮೇಲೆ ಸುತ್ತಾಡುತ್ತಿರುವಾಗ ತನ್ನ ರಾಜ್ಯದ ಸಕಲ ವೈಭವವನ್ನು ಕಂಡು, ಆಹಾ, ದಾನಿಯೇಲ 4:30, ಆಗ ಅವನು, ಹಾ, ಬಾಬಿಲೋನ್ ಎಂಥ ಮಹಾನಗರ, ಇಗೋ ನನ್ನ ಶಕ್ತಿ ಸಾಮರ್ಥ್ಯದಿಂದ ನಾನು ಕಟ್ಟಿಸಿರುವ ರಾಜಭವನ ನನ್ನ ಕೀರ್ತಿ ಪರಾಕ್ರಮವನ್ನು ಇದನ್ನು ಪ್ರಕಟಿಸುತ್ತಿದೆ ಎಂದು ಕೊಚ್ಚಿಕೊಂಡನು. ನನ್ನ ಕೈ ರಾಜ್ಯವನ್ನು ಕಟ್ಟಿದೆ, ನನ್ನ ಶಕ್ತಿ, ನನ್ನ ಪರಾಕ್ರಮ, ದೇವರಿಗೆ ಸಲ್ಲಬೇಕಾದ ಗೌರವ, ದೇವರಿಗೆ ಸಲ್ಲಬೇಕಾದ ಮಹಿಮೆ ಸಲ್ಲಿಸದೆ ತನ್ನನ್ನೇ ತಾನು ಹೆಚ್ಚಿಸಿಕೊಂಡ.
ಈ ಮಾತು ಅವನ ಬಾಯಿಂದ ಬರುತ್ತಿರುವಾಗಲೇ, ಎಲೇ ರಾಜ ನೆಬೂಕದ್ನೆಚ್ಚರನೇ, ಈ ದೈವೋಕ್ತಿಯನ್ನು ಕೇಳು. ಈ ರಾಜ್ಯ ನಿನ್ನನ್ನು ಬಿಟ್ಟು ತೊಲಗಿದೆ. ನೀನು ಮಾನವ ಸಮಾಜದಿಂದ ಬಹಿಷ್ಕೃತನಾಗುವೆ, ಕಾಡು ಮೃಗಗಳ ನಡುವೆ ವಾಸಿಸುವೆ, ದನಗಳಂತೆ ಹುಲ್ಲು ಮೇಯುವ ಗತಿ ನಿನ್ನದಾಗುವುದು. ಪರಾತ್ಪರ ದೇವರಿಗೆ ನರಮಾನವರ ರಾಜ್ಯದ ಮೇಲೆ ಅಧಿಕಾರವಿದೆ. ಆ ರಾಜ್ಯವನ್ನು ತಮಗೆ ಬೇಕಾದವರಿಗೆ ಒಪ್ಪಿಸುತ್ತಾರೆ. ಇದನ್ನು ನೀನು ಗ್ರಹಿಸುವುದರೊಳಗೆ 7 ವರ್ಷ ಕಳೆಯುವುದು ಎಂಬ ದೈವವಾಣಿಯಾಯಿತು. ಆ ನುಡಿ ಕೂಡಲೇ ನೆರವೇರಿತು. ನೆಬೂಕದ್ನೆಚ್ಚರನು ಸಮಾಜದಿಂದ ಬಹಿಷ್ಕೃತನಾದ, ದನಗಳಂತೆ ಹುಲ್ಲು ಮೇಯುತ್ತಾ ಆಕಾಶದ ಇಬ್ಬನಿಯಿಂದ ನೆನೆಯುತ್ತಾ ಇದ್ದ. ಅವನ ಕೂದಲು ಹದ್ದುಗಳ ರೆಕ್ಕೆಗಳಂತೆಯೂ ಅವನ ಉಗುರು ಹಕ್ಕಿಗಳ ಉಗುರಿನಂತೆಯೂ ಬೆಳೆದೆವು. ದೇವರ ಸನ್ನಿಧಾನದಲ್ಲಿ ಯಾರು ಅಹಂಕಾರ ಪಡಬಾರದು. ನನ್ನ ಶಕ್ತಿ, ನನ್ನ ಸಾಮರ್ಥ್ಯ. ಹೆರೋದ ರಾಜ ಪ್ರೇಷಿತರ ಕಾರ್ಯಕಲಾಪಗಳು 12 ವಚನ 22ರ ಮೇಲ್ಪಟ್ಟು 24ರಲ್ಲಿ ದೇವರೇ ಮಾತನಾಡಿದೆಂದು ಜನರು ಹೊಗಳುವಾಗ ದೇವರಿಗೆ ಗೌರವ ಸಲ್ಲಿಸದೆ ಹೋದ ಕಾರಣ ಆ ವೇದಿಕೆಯಲ್ಲೇ ಹುಳ ಹುಪ್ಪಟೆಗಳು ಕಡಿದು ಅವನು ಸತ್ತು ಶವವಾಗಿ ಬಿದ್ದು ಹೋದ. ಮೂಗಿನಲ್ಲಿ ಉಸಿರಾಡುವ ನರಪ್ರಾಣಿ ಮನುಜ, ಆ ಉಸಿರು ನಿಂತು ಹೋದರೆ ನಮ್ಮ ಸಾಮರ್ಥ್ಯವೆಲ್ಲ ಎಲ್ಲಿ ಅಡಗಿ ಹೋಗುವುದು? ದೇವರ ಸನ್ನಿಧಾನದಲ್ಲಿ ಅಹಂಕಾರ ಪಡಬಾರದೆಂದೆ. ನೆಬೂಕದ್ನೆಚ್ಚರನ ಉಗುರುಗಳು ಬೆಳೆದವು, ಕೂದಲು ಬೆಳೆಯಿತು, 4 ಕಾಲುಗಳಲ್ಲಿ ದನದಂತೆ ಕಾಡು ಮೃಗವಾಗಿ ಮಾರ್ಪಟ್ಟ. ಎಲೈ ಮಾನವ, ದೇವರ ಮುಂದೆ ಕೊಚ್ಚಿಕೊಳ್ಳಲು ನೀನು ಎಷ್ಟು ಮಾತ್ರದವನು? ಅಹಂಕಾರಿಗಳನ್ನ ದೇವರು ಚದುರಿಸುತ್ತಾರೆ. ಅವರ ಕೃಪೆಯಿಂದಲೇ, 30ನೇ ವಚನ, ಅವರ ಕೃಪೆಯಿಂದಲೇ, ಯೇಸು ಕೃಪೆಯಿಂದಲೇ ನೀವು ಕ್ರಿಸ್ತ ಯೇಸುವಿನಲ್ಲಿ ಬಾಳುತ್ತಾ ಇದ್ದೀರಿ. ದೇವರ ಕೃಪೆಯಿಂದಲೇ ಕ್ರಿಸ್ತ ಯೇಸು ನಮಗೆ ಜ್ಞಾನದ ಮೂಲವಾಗಿದ್ದಾರೆ. ದೇವರಿಂದ ನಮಗೆ ದೊರಕುವ ಸತ್ಸಂಬಂಧ, ಪಾವನತೆ, ವಿಮೋಚನೆ ಆ ಕ್ರಿಸ್ತ ಯೇಸುವಿನಿಂದಲೇ. ನಮಗೆ ದೊರಕುವುದೆಲ್ಲವೂ ಯೇಸುವಿನಿಂದಲೇ. ನಮಗೂ ದೇವರಿಗೂ ಸತ್ಸಂಬಂಧ ಯೇಸು ಕ್ರಿಸ್ತರ ಶಿಲುಬೆ ಮರಣದ ಮೂಲಕ. ನಮಗೂ ದೇವರಿಗೂ ಸಿಗಬೇಕಾದ, ದೇವರಲ್ಲಿ ನಾವು ಜೀವಿಸಬೇಕಾದ ಪರಿಶುದ್ಧತೆ ನಮ್ಮ ಸ್ವಂತ ಸತ್ಕಾರ್ಯದಿಂದಲ್ಲ, ಯೇಸುವಿನ ರಕ್ತದಿಂದ ನಾವು ಪರಿಶುದ್ಧತೆಯನ್ನು ಪಡೆದುಕೊಂಡಿದ್ದೇವೆ. ವಿಮೋಚನೆ ಶಾಪದಿಂದ, ಪಾಪದಿಂದ, ರೋಗದಿಂದ, ಈ ಲೋಕದ ದುಷ್ಟ ಶಕ್ತಿಗಳಿಂದ ನಮ್ಮನ್ನು ಬಿಡುಗಡೆಯನ್ನು ಮಾಡುವಂಥದ್ದು ಯೇಸುವಿನ ನಾಮ ಪರಿಶುದ್ಧಾತ್ಮರ ಶಕ್ತಿಯಾಗಿದೆ. ಅವೆಲ್ಲವೂ ಯೇಸು ಕ್ರಿಸ್ತರಿಂದಲೇ ನಮಗೆ ದೊರಕಿದೆ. ಆದ್ದರಿಂದ ಪವಿತ್ರ ಗ್ರಂಥದಲ್ಲಿ ಹೇಳುವಂತೆ ಹೆಚ್ಚಳ ಪಡುವವನು ಪ್ರಭುವಿನಲ್ಲಿ ಹೆಚ್ಚಳ ಪಡಲಿ. Praise the Lord. ಯಾವುದಕ್ಕಾಗಿ ನಾವು ಜಂಬ ಪಡಬೇಕಂತೆ? ನನ್ನ ಯೇಸು ನನ್ನ ರಕ್ಷಕ, ನನ್ನ ಯೇಸು ನನ್ನ ರಕ್ಷಕ ಎಂದು ದೇವರಲ್ಲಿ ನಾವು ಜಂಬ ಪಡಬೇಕಂತೆ. ನನ್ನದೇನೂ ಇಲ್ಲ, ಎಲ್ಲವೂ ದೇವರ ದಾನ, ದೇವರ ಕೊಡುಗೆ ಎಂಬುದಾಗಿ ಪ್ರವಾದಿ ಯೆರೆಮೀಯನ ಗ್ರಂಥ ಯೇಸುವೆ ಸ್ತೋತ್ರ, ಹಾಲೆಲೂಯ. 9ನೇ ಅಧ್ಯಾಯ, ಪ್ರವಾದಿ ಯೆರೆಮೀಯನ ಗ್ರಂಥ 9ನೇ ಅಧ್ಯಾಯ ವಚನ 23. ಜ್ಞಾನಿ ತನ್ನ ಜ್ಞಾನಕ್ಕಾಗಿ, ಪರಾಕ್ರಮಿ ತನ್ನ ಪರಾಕ್ರಮಕ್ಕಾಗಿ, ಐಶ್ವರ್ಯವಂತ ತನ್ನ ಐಶ್ವರ್ಯಕ್ಕಾಗಿ ಹೆಚ್ಚಳ ಪಡೆದಿರಲಿ. ಯಾರು ಜಂಬ ಪಡೆದಿರಲಿ, ನಾನು ದೊಡ್ಡ ಜ್ಞಾನಿ, ಕ್ಷಣ ಮಾತ್ರದಲ್ಲಿ ಹುಚ್ಚನಾಗಿ ಮಾರ್ಪಾಡಾಗಿ ಬಿಡಬಹುದು. ನಾನು ದೊಡ್ಡ ಶ್ರೀಮಂತ, ಮೇಲೆ ಕೆತ್ತುವವರನ್ನ ದಬಾರಂತ ಕೆಳಗಡೆ ಕುಗ್ಗಿಸಬಹುದು. ಜಂಬ ಪಡೆದಿರಲಿ, ಹೆಚ್ಚಳ ಪಡುವವನು ನನ್ನನ್ನು ತಾನು ತಿಳಿದುಕೊಂಡುದಕ್ಕಾಗಿ ಹೆಚ್ಚಳ ಪಡಲಿ. ನಾನು ಯೇಸುವನ್ನ ಅರಿತುಕೊಂಡೆನಲ್ಲ, ಯೇಸುವಿನ ಶಕ್ತಿಯನ್ನು ಪಡೆದುಕೊಂಡೆನಲ್ಲ, ಯೇಸುವಿನ ಪ್ರೀತಿಯನ್ನು ಅನುಭವಿಸಿದ್ದೇನೆ, ಯೇಸುವಿನ ಕರುಣೆಯನ್ನು ಸವಿದಿದ್ದೇನೆ, ನನಗಾಗಿ ಪ್ರಾಣ ಕೊಟ್ಟ ಯೇಸುವಿಗಾಗಿ ಎಂದು ಯೇಸುವಿನಲ್ಲಿ ಹೆಚ್ಚಳ ಪಡಲಿ. ಜಗದಲ್ಲಿ ಅಚಲ ಪ್ರೀತಿಯನ್ನು ನ್ಯಾಯ ನೀತಿಯನ್ನು ತೋರ್ಪಡಿಸುವ ಸರ್ವೇಶ್ವರ ನಾನೇ. ನನಗೆ ಪ್ರಿಯವಾದವು ಪ್ರೀತಿ, ನೀತಿ, ನ್ಯಾಯಗಳೇ. ಇದನ್ನು ಗ್ರಹಿಸಿಕೊಂಡದಕ್ಕಾಗಿ ಹೆಚ್ಚಳ ಪಡಲಿ. ಇದು ಸರ್ವೇಶ್ವರನ ನುಡಿ. ಈ ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ದೇವರು ಕರೆದಾಗ ನಾವು ಯಾವ ಸ್ಥಿತಿಯಲ್ಲಿದ್ದೇವೆ ಎಂಬುದನ್ನು ಎಂದಿಗೂ ಮರೆಯದಿರೋಣ. ದಾವೀದರಸನು ಹೇಳುತ್ತಾನೆ, ಆತನ ಹೆಂಡತಿ ಮೀಕಳು ಹೇಳುತ್ತಾಳೆ, ನೀನೊಬ್ಬ ರಾಜ, ಜನರ ಮುಂದೆ ಬೆತ್ತಲೆಯಾಗಿ ನಾಚಿಕೆ ಇಲ್ಲದೆ ಈ ರೀತಿ ಕುಣಿದು ರಾಜನ ಸ್ಥಾನಕ್ಕೆ ಅವಮರ್ಯಾದೆ ಮಾಡಿದೆ ಎಂದು ಹೇಳಿದಾಗ ದಾವೀದ ಹೇಳುತ್ತಾನೆ, ಕುರಿಗಳ ಹಿಂದೆ ಕುರುಬನಾಗಿ ಮೇಯಿಸುತ್ತಿದ್ದ ನನ್ನನ್ನು ನಿನ್ನ ತಂದೆ ಸೌಲನನ್ನ ಕಿತ್ತು ಹಾಕಿ ಇಸ್ರಾಯೇಲರ ಮೇಲೆ ಅರಸನನ್ನಾಗಿ ರಾಜನ ಅಭಿಷೇಕವನ್ನ ನೀಡಿದ ನನ್ನ ದೇವರ ಮುಂದೆ ನಾನು ಅವಮಾನ ಪಡಲು ಇನ್ನೂ ಸಂತೋಷಿಸುತ್ತೇನೆ. ಇಷ್ಟು ಮಾತ್ರವಲ್ಲ, ಇನ್ನೂ ಹೆಚ್ಚಾಗಿ ನಾನು ಅವಮಾನ ಪಡಲು ಸಿದ್ಧನಾಗಿದ್ದೇನೆ. ನನ್ನ ದೇವರಿಗೆ ಸ್ತೋತ್ರವಾಗಲಿ, ಅವರನ್ನು ನಾನು ಸ್ತುತಿಸಿ ಕೊಂಡಾಡಿ ಮಹಿಮೆ ಪಡಿಸುವೆನೆ ಎಂದು ದೇವರ ನಾಮವನ್ನು ಮಹಿಮೆ ಪಡಿಸಿದನು. ಅವನ ಹಳೆಯ ಜೀವಿತವನ್ನು ಅವನು ಮರೆಯಲಿಲ್ಲ. ಇಂದು ನಾವು ಸಹ ನಮ್ಮ ಜೀವಿತದಲ್ಲಿ ಎಷ್ಟೋ ಕಷ್ಟಗಳು, ಸಂಕಟಗಳು, ಜನರ ತಿರಸ್ಕಾರ, ಶತ್ರುಗಳ ಕಾಟವಿದ್ದರೂ ಸಹ ಅವೆಲ್ಲವುಗಳಿಂದ ಬಿಡುಗಡೆಯನ್ನು ನೀಡಿ ನಾವು ಬದುಕಿ ಉಳಿದಿರುವುದಾದರೂ ದೇವರ ಕರುಣೆಯಿಂದಲೇ, ದೇವರ ಕೃಪೆಯಿಂದಲೇ. ಆ ಪ್ರಭುವಿಗೆ ಸದಾಕಾಲ ಸ್ತುತಿ, ಸ್ತೋತ್ರ, ಮಹಿಮೆ, ಆರಾಧನೆ ಸಲ್ಲಲಿ. ಹೆಚ್ಚಳ ಪಡುವವನು ಪ್ರಭುವಿನಲ್ಲಿ ಹೆಚ್ಚಳ ಪಡಲಿ. ನನ್ನ ಯೇಸು ನನ್ನ ರಕ್ಷಕ, ನನ್ನ ಯೇಸು ನನ್ನ ಬಲ, ನನ್ನ ಸರ್ವಸ್ವ, ನನ್ನ ಬಂಡೆ, ನನ್ನ ಕೋಟೆ, ನನ್ನ ಜೀವನಕ್ಕೆ ಆಧಾರ, ನನ್ನ ಜೀವ ಜೀವಾಳ ಸರ್ವವು ನೀವೇ ಯೇಸುವೆ. ನೀವಿಲ್ಲದೆ ನಾನಿಲ್ಲ ಎಂಬುದಾಗಿ ಪ್ರಭು ಯೇಸುವಿನ ಯಥೇಚ್ಛವಾದ ಕೃಪೆ ಮತ್ತು ಕರುಣೆ ನಮ್ಮ ಹೃನ್ಮನಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.